ವಾಹನಗಳ ವಿತರಣೆ ಮಾಡಿ 5 ವರ್ಷಗಳ ನೋಂದಣಿ ಕಳೆದರೂ ನೋಂದಣಿ ಪತ್ರಕ್ಕಾಗಿ ಅಲೆದಾಟ ನಡೆಸಿದ್ರೂ ಪ್ರಯೋಜನವಾಗಿಲ್ಲ. ಹೌದು, ಇದು ಚಳ್ಳಕೆರೆ ನಗರಸಭೆ ವತಿಯಿಂದ ನಗರಸಭೆ ವ್ಯಾಪ್ತಿಯಲ್ಲಿ ವಾಸ ಮಾಡುವ ವಿಕಲಚೇತನರಿಗೆ ಸ್ವಾವಲಂಬಿಗಳಾಗಿ ಬದುಕಬೇಕು, ಆದರೆ ಕಟ್ಟಿಕೊಳ್ಳಲು ಉದ್ಯೋಗಕ್ಕಾಗಿ ಮತ್ತು ಮತ್ತಿತರ ವ್ಯವಸ್ಥೆಗಳಿಗಾಗಿ ಬೇರೆಯವರನ್ನ ಆಶ್ರಯಿಸಬಾರದು ಎಂಬ ಉದ್ದೇಶದಿಂದ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಬೈಕ್ ನೀಡಿ ಸುಮಾರು 5 ವರ್ಷಗಳು ಕಳೆದರೂ ವಾಹನ ಮಾಲೀಕತ್ವದ ದಾಖಲೆ ಪತ್ರಗಳನ್ನು ನೀಡಿಲ್ಲ. ದಾಖಲೆ ಪತ್ರಗಳಿಗಾಗಿ ನಗರಸಭೆ ಕಚೇರಿ ಅಲೆದಾಟ ನಡೆಸಿದ್ರೂ ಅಧಿಕಾರಿಗಳು ಮಾತ್ರ ವಿಕಲಚೇತನರಿಗೆ ವಿತರಣೆ ಮಾಡಿದ ವಾಹನಗಳ ಆರ್ಸಿ ಬುಕ್ ಸೇರಿದಂತೆ ಅಗತ್ಯ ದಾಖಲೆ ಪತ್ರ ವಿತರಣೆ ಮಾಡದೇ ಇರುವುದರಿಂದ ದೂರದ ಊರುಗಳಿಗೆ ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲು ಸಾಧ್ಯವಾಗದಂತಾಗಿದೆ ಎಂಬ ಮಾತು ಸೂಜಿಮಲ್ಲೇಶ್ವರ ನಗರದ ವಿಕಲಚೇತನ ರಾಜಣ್ಣ ಹೇಳಿದ್ದಾರೆ. ಬದುಕಿಗೆ ಚೈತನ್ಯ ನೀಡಲು ಉಚಿತವಾಗಿ ವಿತರಣೆ ಮಾಡಿದ ವಾಹನಗಳಿಗೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ವಿಕಲಚೇತನರ ವಾಹನ ಮಾಲೀಕತ್ವದ ದಾಖಲೆ ಪತ್ರಗಳನ್ನು ನೀಡುವ ಮೂಲಕ ಪುಣ್ಯ ಕಟ್ಟಿಕೊಳ್ಳುವರೇ ಕಾದು ನೋಡಬೇಕಾಗಿದೆ. ವಿಕಲಚೇತನ ಮಂಜುನಾಥ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಅಪ್ಪ, ನೀ ಎಷ್ಟು ವರ್ಷದ ಗಾಡಿ ಬಂದು ನಿನಗೆ?
ಅಣ್ಣ, ಈಗ ಬಂದು ಒಂದು 4-5 ವರ್ಷ ಮೇಲೆ ಆಯ್ತಣ್ಣ.
ಎಷ್ಟು? 4-5 ವರ್ಷ?
ಹಾಂ, ಮೇಲೆ ಆಯ್ತು.
ಅದುವರೆಗೆ ಇದುವರೆಗೆ ಬಂದಿಲ್ಲ?
ಇಲ್ಲ ಅಣ್ಣ, ಬಂದಿಲ್ಲ.
ಯಾರಿದ್ರು ಅವಾಗ ಅಧಿಕಾರಿ ಯಾರಿದ್ರು?
ಅಣ್ಣ, ಇವ್ರು ರಘುಮೂರ್ತಿ ಸಾಹೇಬ್ರೆ ಇದ್ದಿದ್ದು ಅವಾಗ.
ಹಾಂ.
ರಘುಮೂರ್ತಿ ಸಾಹೇಬ್ರೆ ಇದ್ದಿದ್ದು ಫಸ್ಟಿಗೆ ಬಂದಿದ್ರಲ್ಲ ಸರ್.
ಅರೆ, ಯಾರಿದ್ರು?
ರಘುಮೂರ್ತಿ ಸಾಹೇಬರು.
ಅಲ್ಲ ರೀ ಸಾಹೇಬ್ರು, MLA ಬೇಡ, ಅಧಿಕಾರಿ. ಇದು ಕೇಸ್ ನಗರಸಭೆಯಿಂದ ಬಂದಿರೋದು, ಯಾರು ಯಾರು ಕೊಟ್ಟಿರೋದು?
ಹಾಂ, ನಗರಸಭೆಯಿಂದ.
ನಗರಸಭೆಗೆ ಯಾರಿದ್ರು ಅಧಿಕಾರಿ?
ಅಣ್ಣ, ಅದು ಯಾರಂತ ನನಗೆ ಅವಾಗ ಗೊತ್ತಾಗಿಲ್ಲ ಅಣ್ಣ ಅದ್ರದ್ದು.
ಒಟ್ಟು ನಿಮ್ಗೆ ಇದುವರೆಗೂ RC ಬಂದು ಎಷ್ಟು 5 ವರ್ಷ ಆದ್ರೆ ನಿಮ್ಗೆ RC book ಯಾವ ದಾಖಲೆ ಬಂದಿಲ್ಲ?
ಬಂದಿಲ್ಲ ಅಣ್ಣ, ಬಂದೆ ರೆಕಾರ್ಡ್ಸ್ ಯಾವ ಕೊಟ್ಟಿಲ್ಲ ಅಣ್ಣ.
ಮತ್ತು ಗಾಡಿ ಓಡಿಸ್ತೀರಿ ನೀವು?
ಗಾಡಿ ಓಡಿಸ್ತಿದ್ದೀವಿ.
ಹಾಂ
ಅಲ್ಲಿ ಈಗ ತಗೊಂಬಂದಿದ್ವಲ್ಲ, ಮತ್ತು ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಜಾಸ್ತಿ ದೂರ, ಅದಕ್ಕೆ ಓಡಾಡ್ತಿದ್ದೀವಿ ಅಣ್ಣ.
ಹಾಂ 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 ಹಾಂ. ಹಂಗೆ ಹಂಗೆ ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಗಾಡಿಯಾಗ ಓಡಾಡ್ತೀರಾ?
ಅಲ್ಲ, ಓಡಾಡ್ತೀನಿ, ಆದರೆ ಭಾಳ ದೂರ ಓಡಾಡೋಕ್ಕಾಗಲ್ಲ, ಕಾಲು ನೋವು.
ಹಾಂ ಹಾಂ. ಭಾಳ ಗಾಡಿ ರೆಕಾರ್ಡ್ಸ್ ಗಾಡಿ ಇಲ್ಲ, ದಾಖಲೆ ಇಲ್ಲ ಹೊತ್ತಿಗೆ ಭಾಳ ದೂರ ಹೋಗೋಕ್ಕಾಗಲ್ಲ.
ಹಾಂ.
ದಾಖಲೆ ಇದ್ದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಿಮ್ಮದು.
ಹಾಂ.
ಮತ್ತು ಏನು ಹೇಳ್ತೀರಿ ಅಧಿಕಾರಿ ಕಡೆ ಏನು ಹೇಳ್ತಾರೆ ಅದಕ್ಕೆ ದಾಖಲೆ ಕೇಳಿದ್ರೆ?
ಅಣ್ಣ, ಅವಾಗ ಒಂದು 2-3.